ನಾನು ಮಾನ್ಯ ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆಗೂ, ರಾಜ್ಯದಲ್ಲಂತೂ ಕುಡಿಯೋಕೆ ನೀರಿಲ್ಲ. ದಿನಾಲೂ ಪತ್ರಿಕೆಯಲ್ಲೂ ಮತ್ತು ಮೀಡಿಯಾದಲ್ಲೂ ನಮ್ಮ ಎಲೆಕ್ಟ್ರಿಕಲ್ ಮೀಡಿಯಾದಲ್ಲೆಲ್ಲ ಜನ ಅದನ್ನೇ ತೋರಿಸ್ತವ್ರೆ. ಹಾಗಾಗಿ ನಾನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡೋದೇನೆಂದರೆ, ದಯವಿಟ್ಟು challakere ಯಲ್ಲಿ ಆ ಪರಿಸ್ಥಿತಿ ಬರೋದು ಬೇಡ. ಯಾಕಂದರೆ ನಾವು ಮಳೆಗಾಲದಲ್ಲೂ ಸಹಿತ ನೀರಿಲ್ಲದಂಥ ಪರಿಸ್ಥಿತಿಯಾಗಿದ್ದೀವಿ. ಬೇಸಿಗೆಯಲ್ಲಿ ಏನೋ ತಮ್ಮ ಆಡಳಿತ ಅವಧಿಯಲ್ಲಿ ಯಾವುದೂ ತೊಂದರೆ ಆಗದಂಗೆ ನಮ್ಮ ವೇದಾವತಿ ನದಿಗೆ ಎಲ್ಲ ನಮ್ಮ ಹಿರಿಯೂರಲ್ಲಿ ಯಾವುದೇ ಅಚ್ಚುಕಟ್ಟು ಪ್ರದೇಶಕ್ಕೆ ಭೂಮಿಗೆಲ್ಲ ನೀರು ಬಿಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಯವಿಟ್ಟು ಶಾಸಕರು ಮನವಿ ಮಾಡೋದೇನೆಂದರೆ, ಈ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ಅರ್ಜೆಂಟಾಗಿ ತುರ್ತಾಗಿ ಸರ್ಕಾರದ ಗಮನ ತಗೊಂಬಂದು ವೇದಾವತಿ ನದಿಗೆ ಅವ್ರು ಏನು ಆದೇಶ ಮಾಡಿಸಿಲ್ಲ 0.25, ಅದ್ರ ಪ್ರಕಾರವಾಗಿ ನೀರು ಬಿಡ್ಸೋಕ್ಕೆ ಕ್ರಮ ತಗೋಬೇಕಂತೇಳಿ ಇದರಲ್ಲಿ ನಾನು ಮನವಿ ಮಾಡ್ತೀನಿ ಶಾಸಕರು. ಕುಡಿಯೋ ನೀರು ಮೋದಿ ಅವರಂದ್ರೆ ಇಡೀ ದೇಶನೇ ಕೊಂಡಾಡಂಥ ನಾಯಕ, ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಯೋಗ್ಯತೆ ಇಟ್ಕೊಂಡು ಜ್ಞಾನ ಇಟ್ಕೊಂಡು ಮಾತಾಡ್ಬೇಕಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಸಭೆಯಲ್ಲಿ ಹಿರಿಯೂರು ಹರಿಶ್ಚಂದ್ರ ಘಾಟ್ನಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಸಾಮಾನ್ಯ ನಗರಸಭೆ ಗೆದ್ದಿದ್ದಂಥ ವ್ಯಕ್ತಿ ಒಬ್ಬ ದೇಶದ ಪ್ರಧಾನಿ ಬಗ್ಗೆ ಒಂದು ಅವಹೇಳನಕಾರಿಯಾಗಿ ಒಂದು ಹೇಳಿಕೆ ಕೊಡ್ತಾರೆ. ನಮ್ಮ ದೇಶದ ಪರಿಸ್ಥಿತಿ ಯಾವ ಥರ ತಗೊಂಡೋಗ್ಯಾರ ಅಂತ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಗೊತ್ತು ಮೋದಿಯವ್ರ ಬಗ್ಗೆ. ಇವ್ನು ಯಾರ ಎಲ್ಲ ಕುತ್ಕೊಂಡು ಸುಮ್ಮನೆ ಮೋದಿ ಬಗ್ಗೆ ಮಾತಾಡಿದ್ರೆ ನಾವ್ಯಾರು ಸುಮ್ಮನಿರಲ್ಲ. ಇವತ್ತೇನು ಕಾಂಗ್ರೆಸ್ ಆಫೀಸ್ ಮುಂದೆ ಕುತ್ಕೊಂತೀವಿ, ನಾಳೆ ಅವ್ನ ಮನೆ ಬಾಗಿಲಲ್ಲಿ ಕುತ್ಕೊಂತೀವಿ ನಾವು. ಫಸ್ಟ್ ಒಂದು ಗ್ರಾಮ ಪಂಚಾಯತ್ ಗೆದ್ದು ಬಂದು ಕುತ್ಕೊಂಡು ಹೇಳಿಕೆ ಕೊಡಕ್ಕೆ ಹೇಳ್ರಿ ಫಸ್ಟು.
ಬಹಿರಂಗ ಕ್ಷಮೆ ಯಾಚಿಸ್ಬೇಕು.
ಸುಮ್ಮನೆ ನಮ್ಗೆ ಗೊತ್ತಿದೆ, ಕ್ಷಮೆ ಯಾಚಿಸ್ಬೇಕು, ಇಲ್ಲಾಂದ್ರೆ ಉಗ್ರವಾಗಿ ಹೋರಾಟ ಮಾಡ್ತೀವಿ ನಾವು. ಅವ್ರ ಕಾಲದಲ್ಲೇ ನಡೆದಂಥ ಯಾವುದೇ ಭವನಗಳಾಗ್ಲಿ ಪ್ರತಿಯೊಂದಾಗ್ಲಿ ಯಾವುದು ಕಂಪ್ಲೀಟ್ ಆಗಿಲ್ಲ. ಅವರ ಶಾಸಕರಿಗೆ ಹಿಂದೆ ಒಂದು ಅವಲೋಕನ ಮಾಡ್ಕೊಳ್ಳೋಕೆ ಹೇಳ್ರಿ ಫಸ್ಟು. ಯಾವುದೇ ಕಾರಣಕ್ಕೂ ನಮ್ಮ ಪ್ರಧಾನಿ ಯಾವ ಥರ ಕೆಲಸ ಮಾಡ್ತಾರೆ ಪ್ರತಿಯೊಬ್ಬ ಯುವಕನಿಗೂ ಗೊತ್ತು. ಪಕ್ಕದಲ್ಲಿ ಹೈವೇ ಆಗಿದ್ದಂಥ ಸಂದರ್ಭ ಪ್ರತಿಯೊಬ್ಬರಿಗೂ ಗೊತ್ತು. ಇಡೀ ದೇಶದಲ್ಲಿ ಏನು ನಡೀತಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಹಾಗಾಗಿ ಇವ್ನು ಯಾರೋ ಬೋಳಪ್ಪ ನಾಯಕ ಅಲ್ಲೆಲ್ಲ ಕುತ್ಕೊಂಡು ಹೇಳಿಕೆ ಕೊಟ್ಟಟ್ಟಿಗೆ ಇಡೀ ದೇಶದ ಪ್ರಧಾನಿಗೆ ಯಾರೋ ತೊಂದರೆ ಆಗಲ್ಲ. ಫಸ್ಟು ಅವ್ರ ವ್ಯಕ್ತಿತ್ವ ಏನು, ಆ ಮಾತಾಡೋ ರೀತಿ ಏನು, ಒಬ್ಬ ಪ್ರಧಾನಿ ಬಗ್ಗೆ ಯಾವ ಥರ ಗೌರವ ಕೊಡಬೇಕು, ಹೇಳಿಕೆ ಯಾವ ಥರ ಕೊಡಬೇಕು, ಒಂದು ಬಾಯಿಗೆ ಒಂದು ಹದ ಇಟ್ಕೊಂಡು ಹೇಳಿಕೆ ಕೊಡ್ಬೇಕಾಗಿ ನನ್ನಲ್ಲಿ ಒಂದು ಮನವಿ.
challakere ಮಂಡಲದ ವತಿಯಿಂದ ನಮ್ಮನ್ನೆಲ್ಲ ಪತ್ರಿಕಾಗೋಷ್ಠಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಲಿಕ್ಕೆ ತಾವೆಲ್ಲ ಬಂದಿದ್ರ, ನಮಗೆ ಸ್ವಾಗತ ಕೋರುತ್ತಾ, ಏನೋ ನಿನ್ನೆ ನಡೆದಂಥ ಕಾರ್ಯಕ್ರಮ ಹಿರಿಯೂರಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಮಿಕ ಕಲ್ಯಾಣ ಇಲಾಖೆಯ ಉಪಾಧ್ಯಕ್ಷರು ಆದಂಥ GS ಮಂಜುನಾಥನವರು ನಮ್ಮ ನೆಚ್ಚಿನ ವಿಶ್ವನಾಯಕರು, ಈ ಭಾರತ ದೇಶದ ಎಂದೂ ಕಂಡರಿಯದ ಪ್ರಧಾನಮಂತ್ರಿ ಆದಂಥ ನಮ್ಮ ನರೇಂದ್ರ ಮೋದಿಜಿ ಅವರಿಗೆ ಏಕವಚನದಲ್ಲಿ ಬಹಳ ಕೀಳು ಮಟ್ಟದ ಭಾಷೆ ಬಳಸ್ತಾ ತೇಜವಧೆ ಮಾಡಿದ್ದಾರೆ. ಸ್ನೇಹಿತರೆ, ಆ ತೇಜವಧೆ ಹಿಂದೆ ಈ ಕಾಂಗ್ರೆಸ್ ಪಕ್ಷದ ಹೀನಾಯ ಸಂಸ್ಕೃತಿ ಸಾಮಾನ್ಯ ಕಾರ್ಯಕರ್ತರಿಗೆ ಆ ರೀತಿ ಬೆಳೆಸ್ತದೆ. ಏನಾಗಿದೆ ಈ ದೇಶದಲ್ಲಿ ಕಾಂಗ್ರೆಸ್ಗೆ ಅಂದ್ರೆ ಹತಾಶ ಮನೋಭಾವನೆ ಬಂದಿದೆ. ಏನು ಈ ಮೂರು ಅವಧಿಯಲ್ಲಿ ಸಹ ಮೋದಿಯವರ ವರ್ಚಸ್ಸು ಕಡಿಮೆ ಆಗಲಿಲ್ಲ. ಈ ಮೋದಿಯವರ ಇದು ಅವಧಿ ಏನ್ ಮಾಡಿದ್ರು ಕಡಿಮೆ, ಭ್ರಷ್ಟಾಚಾರ ಇಲ್ಲ, ಒಂದು ವಂಶ ರಾಜಕಾರಣ ಇಲ್ಲ, ಯಾವುದೇ ರೀತಿಯಾದಂಥ ಅಪವಾದ ಇಲ್ದಾಗೆ ಈ ಭಾರತ ದೇಶನ ಮುನ್ನಡೆಸ್ತಿದ್ದಾರೆ. ಅದು ಬರೀ ಭಾರತ ದೇಶನ ಮುನ್ನಡೆಸ್ತಾ ಅಲ್ದಲೆ ಇಡೀ ಪ್ರಪಂಚಕ್ಕೆ ನಂಬರ್ 1 ದೇಶ ಆಗಂತ ಪರಿಸ್ಥಿತಿ ಇವತ್ತು ತಂದಿಕ್ಬಿಟ್ರಲ್ಲ, ನಮ್ಗೆ ಮುಂದೆ ರಾಜಕಾರಣ ಮಾಡಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿ ಬಂದಿದೆ ಅಂತೇಳಿ ಕಾಂಗ್ರೆಸ್ನವರು ರಾಹುಲ್ ಗಾಂಧಿ ಆದಿಯಾಗಿ ಇಂಥ ಸಾಮಾನ್ಯ ಕಾರ್ಯಕರ್ತರು ಇವತ್ತು ನಮ್ಮ ದೇಶದ ಮೋದಿ ಅವರ ಮೇಲೆ ಮುಗಿಬಿದ್ದಿದ್ದಾರೆ. ಖಂಡಿತ ಸ್ನೇಹಿತರೆ, ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ನಾವು ಹೇಳ್ತಾ ಇರೋದು ಜಿ.ಎಸ್ ಮಂಜುನಾಥ್ ಅವರಿಗೆ ಮಾತಾಡೋಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಇದೆ. ಅವ್ರ ಪಕ್ಷದಲ್ಲೇ ಬಹಳ ಇದೆ. ಅವ್ರ ಪಕ್ಷದಲ್ಲೇ MP ಅವ್ರ ಟಿಕೆಟ್ ಇದುವರೆಗೂ ಯಾವ್ದಂತ ಅವ್ರ ಸಮಾಜಕ್ಕೆ ಕೊಡಕ್ಕಾಗಿಲ್ಲ ಮಾದಿಗರಿಗೆ. ಹಾಗಾಗಿ ಫಸ್ಟು ಅವ್ರ ಪಕ್ಷದಲ್ಲಿರ್ತಕ್ಕಂಥ ಅಶಿಸ್ತ ಏನು ಸಾಮಾಜಿಕ ನ್ಯಾಯ ಫಸ್ಟ್ ಸರಿ ಮಾಡಿ ಕೇಳಕ್ಕೆ ಹೇಳಿ. ಅದು ಬಿಟ್ಟು ನಮ್ಮ ಮೋದಿ ಅವ್ರ ಬಗ್ಗೆ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಬಗ್ಗೆ ಮಾತಾಡಿದ್ರೆ ಉಗ್ರವಾಗಿ ಖಂಡಿಸ್ತೀವಿ. ಅವ್ರು ಏನೋ ಸಾಮಾನ್ಯ ಕಾರ್ಯಕರ್ತರಾಗಿದ್ರೆ ನಾವು ಮಾತಾಡ್ತಿರ್ಲಿಲ್ಲ. ಆದ್ರೆ ಏನೋ ನಮ್ಮ ಕರ್ನಾಟಕ ರಾಜ್ಯದ ಏನೋ ಉಪಾಧ್ಯಕ್ಷನ ಮಾಡಿದ್ರು, ಉಪಾಧ್ಯಕ್ಷ ಮಾಡಿರೋದಕ್ಕೆ ಈ ರೀತಿ ಆದ್ರೆ ಇನ್ನು ದೊಡ್ಡ ಕಾಂಗ್ರೆಸ್ ಅವ್ರು ನಿಮ್ಗೆ ಒಂದು ಶಕ್ತಿ ಕೊಟ್ಟಿದ್ರೆ ಇನ್ನು ಯಾವ ರೀತಿ ಮಾತಾಡ್ತಿದ್ರಿ? ಮೋದಿ ಅವರ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ನೈತಿಕತೆ ಇಲ್ಲ, ನೈತಿಕತೆನೂ ಇಲ್ಲ, ನಿಮ್ಗೆ ಯೋಗ್ಯತೆನೂ ಇಲ್ಲ. ನಿಮ್ಮ ಯೋಗ್ಯತೆ ತಿಳ್ಕೊಂಡು ನಿಮ್ಮ ಯೋಗ್ಯತೆ ಬಗ್ಗೆ ಯಾರಿಗೆ ಮಾತಾಡೋದು ಏನಾಗುತ್ತೆ ಅಂತೇಳಿ ಯೋಗ್ಯತೆ ಅನುಸಾರ ಮಾತಾಡಬೇಕು. ಖಂಡಿತವಾಗ್ಲೂ ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದ್ರೆ ಎಲ್ಲ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಆಫೀಸ್ಗಳಿಗೆ ಮತ್ತೆ ಆಮೇಲೆ ಆ ಪಕ್ಷದ ಶಾಸಕರಿಗೆ, ಮಂತ್ರಿಗಳಿಗೆ ಕಪ್ಪು ಬಾಟ ತೋರಿಸಿ ಕಪ್ಪು ಮಸಿ ಬಳಿಯುವಂಥ ಕಾರ್ಯಕ್ರಮ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡ್ಬೇಕಾಗುತ್ತೆ.